ನಮಸ್ಕಾರ ಎಲ್ಲಾರ್ಗು. ಗೃಹಲಕ್ಷ್ಮಿಯ ಒಂದು ಸೂಪರ್ ಅಪ್ಡೇಟ್ ಬಂದಿದೆ. ಯಾವಾಗ ನಮ್ಗೆಲ್ಲರಿಗೂ ಹಣ ಸೆಟಲ್ಮೆಂಟ್ ಆಗದೆ ಅದಕ್ಕೆ ನಿಗದಿಪಡಿಸ್ತಾ ಇದಾರ ದಿನಾಂಕನ ಅಂತ ಹೇಳಿ ಕಾಯ್ತಾ ಇದ್ದಿದ್ದಂತ ಮಹಿಳೆಯರಿಗೆ ಒಂದು ಕ್ವಿಕ್ ಅಪ್ಡೇಟ್. ಸೊ ಇಷ್ಟು ದಿನ ನೀವೆಲ್ಲರೂ ಗೃಹಲಕ್ಷ್ಮಿ ಯೋಜನೆ ಹಣನ ಯಾವಾಗಂದ್ರೆ ಯಾವಾಗ ಬರ್ತಾ ಇತ್ತು, ಡೇಟ್ ಫಿಕ್ಸ್ಡ್ ಆಗಿರ್ಲಿಲ್ಲ, ಈ ರೀತಿ ಸಮಸ್ಯೆಗಳು ಖಂಡಿತವಾಗ್ಲೂ ಆಗ್ತಾ ಇತ್ತು. ಆದ್ರೆ ಈಗ ನಿಗದಿಪಡಿಸಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಗೃಹಲಕ್ಷ್ಮಿ ಹಣ ಇವಾಗ ನಿಮ್ಗೆಲ್ಲರಿಗೂ ಫಸ್ಟ್ ಮೇಜರ್ ಪ್ರಾಬ್ಲಮ್ ಆಗಿರುವಂತದ್ದು 11ನೇ ಕಂತಿನ ಹಣ. ಇದು ಯಾವಾಗ ಬರುತ್ತೆ, ಯಾವಾಗ ಕ್ಲಿಯರೆನ್ಸ್ ಸಿಗುತ್ತೆ ಅಂತ ಹೇಳಿ ಸರ್ಕಾರದವರು ಹೇಳಿರೋ ಪ್ರಕಾರ 25ನೇ ತಾರೀಕು ಆಗಸ್ಟಿನ ಒಳಗೆ ನಿಮ್ಮೆಲ್ಲರಿಗೂ ಗೃಹಲಕ್ಷ್ಮಿಯ ಪೆಂಡಿಂಗ್ ಅಮೌಂಟ್ಗಳು ಏನಿದೆ ಅದು ನಿಮ್ಮ ಖಾತೆಗೆ ಖಂಡಿತ ಜಮಾ ಆಗುತ್ತೆ. ಸೊ ಜಮಾ ಆದ್ಮೇಲೆ ನೆಕ್ಸ್ಟ್ 12ನೇ ಕಂತಿನ ಹಣ ಯಾವಾಗ ಬರುತ್ತೆ? ಈಗ ನೀವು ನೋಡಿದ್ರೆ ನ್ಯೂಸ್ಗಳೆಲ್ಲ ನೋಡ್ತಾ ಇದ್ರೆ ನೀವು ಪ್ರೆಸ್ ಮೀಟ್ಗಳಲ್ಲಾಗಿರ್ಬೋದು ಎಲ್ಲ ಅವ್ರದ್ದು ಆ ಕಾರ್ಯದ್ದು ವಿಚಾರಗಳನ್ನ ಬಿಟ್ಟು ನೆಕ್ಸ್ಟ್ ಆಡಿಯನ್ಸ್ ಕ್ವಶನ್ಸ್ ಬರ್ತಾ ಇರೋದು ಗೃಹಲಕ್ಷ್ಮಿ ಹಣ ಯಾವಾಗ ಅಕೌಂಟ್ಗಳಿಗೆ ಹಾಕ್ತೀರಾ ಅಂತ ಹೇಳಿ. ಅನ್ನ ಭಾಗ್ಯ ಸಹನು ಏನು ಪ್ರಾಬ್ಲಮ್ ಆಗ್ತಿಲ್ಲ, ಬಟ್ ಪ್ರಾಬ್ಲಮ್ ಆಗ್ತಿರೋದೇ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಹಣ ಯಾವಾಗ ಹಾಕ್ತೀರಾ, ಯಾವಾಗ ಹಾಕ್ತೀರಾ ಅಂತ ಹೇಳಿ ತುಂಬಾನೇ ಮೀಡಿಯಾಗಳಲ್ಲಿ ಕ್ವಶನ್ಸ್ನ ಮಾಡ್ತಿದ್ರು. ಸರ್ಕಾರದವ್ರು ಹೇಳಿದ್ರು ನಾವು DBTಗೆ ಹಾಕಿದೀವಿ, ಈ ತರ ಟೆಕ್ನಿಕಲ್ ಇಶ್ಯೂಸ್ ಆಗಿತ್ತು, ಅದು ಇದು ಅಂತೆಲ್ಲ ರೀಸನ್ಸ್ ಕೊಡ್ತಾನೆ ಬಂದಿದ್ರು. ಆದ್ರೆ ಅವರು ಕೇಳಿದ್ರು ಒಂದು ದಿನಾಂಕನ ಫಿಕ್ಸ್ ಮಾಡಿ ಅಂತ ಹೇಳಿ. ನಿಮ್ಗೆ ಒಂದ್ ಸ್ವಲ್ಪ ಹಳೆ ವಿಚಾರಗಳು ನೆನಪಿದ್ರೆ ಫಸ್ಟ್ ವೀಕ್, ಮಂತ್ ಫಸ್ಟ್ ವೀಕಲ್ಲಿ ನಿಮ್ಗೆ ಫಸ್ಟ್ ಅನ್ನಭಾಗ್ಯ ಬರ್ತಿತ್ತು, ಸೆಕೆಂಡ್ ವೀಕಲ್ಲಿ ಗೃಹಲಕ್ಷ್ಮಿ ಹಣನ ಕೊಡ್ತೀವಿ ಅಂದ್ರೆ 10ರಿಂದ 15 ಮತ್ತೆ 15ರಿಂದ 21ನೇ ತಾರೀಕು ಒಳಗಡೆ ಕಂಪ್ಲೀಟ್ ಸೆಟಲ್ಮೆಂಟ್ ಮಾಡ್ತೀವಿ, 5-5 ಡೇಸ್ ಟೈಮ್ ತಗೊಂಡು ಅಂತ ಹೇಳಿ ನಿರ್ಧಾರ ಮಾಡಿದ್ರು. ಬಟ್ ಅದಾದ್ಮೇಲೆ ಎಲೆಕ್ಷನ್ಸ್ಗಳು ಬಂತು, ಆಮೇಲೆ ಇವ್ರದ್ದು ಮಧ್ಯ ಮಧ್ಯ ಇವ್ರ ಇಶ್ಯೂಗಳೆಲ್ಲ ನಡೀತು. ಅವಾಗೇನಾಯ್ತು, ಇವ್ರು ಹೇಳಿದಂತೆ ನುಡಿಲಿಲ್ಲ. ಯಾವಾಗಂದ್ರೆ ಅವಾಗ ಕೊಡೋದಕ್ಕೆ ಶುರು ಮಾಡಿದ್ರು, ಒಂದ್ ತಿಂಗಳು ಕೊಡ್ಲೇ ಇಲ್ಲ, ನೀವೆಲ್ಲರೂ ಇವಾಗ 2 ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದೀರಾ, ಈ ರೀತಿ ಸಮಸ್ಯೆಗಳು ತುಂಬಾನೇ ಆಯ್ತು. ಅದಕ್ಕೆ ಸರ್ಕಾರದವ್ರು ಇವಾಗ ಏನ್ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ 11ನೇ ಕಂತಿನ ಹಣ 25ನೇ ತಾರೀಕು ಒಳಗಡೆ ನಿಮ್ಮೆಲ್ಲರಿಗೂ ಖಾತೆಗೆ ಜಮಾ ಆಗುತ್ತೆ. ಕಮೆಂಟ್ಸ್ಗಳನ್ನ ಯಾರ್ಯಾರು ಹಾಕ್ತಾ ಇದ್ದೀರಾ ಬಂದಿಲ್ಲ ಅಂತ ಹೇಳಿ ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದೀನಿ, 25ನೇ ತಾರೀಕು ಒಳಗಡೆ ನಿಮ್ಗೆ 11ನೇ ಕಂತಿನ ಹಣ ಕ್ಲಿಯರೆನ್ಸ್ ಸಿಗುತ್ತೆ. ಇದಾದ ಮೇಲೆ ಮುಂದಿಂದು 12ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಇನ್ನು ಮುಂದೆ ಪ್ರತಿ ತಿಂಗಳು ನಿಮ್ಗೆ 20ನೇ ತಾರೀಕಿನ ಒಳಗಡೆ ಎಲ್ಲ ಅಮೌಂಟ್ಗಳು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇವಾಗ ರೇಷನ್ ನೀವು ಅನ್ನಭಾಗ್ಯ ತಗೊಂಡ್ರೆ ನೀವು 10ನೇ ತಾರೀಕು ಒಳಗಡೆ ಹೋಗಿ ರೇಷನ್ ತಗೊಂಡ್ಬಂದ್ಬಿಡ್ತೀರಾ. ಅದಾಗಿದ ತಕ್ಷಣ ನಿಮ್ಗೆ ನಿಮ್ದು ರೇಷನ್ ತಗೊಂಡಾಗಿದ ತಕ್ಷಣ ನಿಮ್ಮ ಅಕೌಂಟ್ಗೆ ಅನ್ನಭಾಗ್ಯದ ಅಕ್ಕಿ ಬದಲಾಗಿ ಹಣ ಏನಿತ್ತು ಅದು ಕ್ರೆಡಿಟ್ ಆಗ್ತಾ ಇದೆ. ಬಟ್ ಈ ಗೃಹಲಕ್ಷ್ಮಿನೇ ಪ್ರಾಬ್ಲಮ್ ಆಗ್ತಿರೋದಲ್ವಾ, ಯಾವಾಗಂದ್ರೆ ಅವಾಗ ಕೊಡ್ತಾ ಇದ್ದಾರೆ. ಸೊ ಇವಾಗ ಹೇಳಿರುವಂತದ್ದು 20ನೇ ತಾರೀಕಿನ ಒಳಗಡೆ ನಾವಿನ್ನ ತಿಂಗಳ ತಿಂಗಳ ಅಮೌಂಟ್ನ ಹಾಕ್ತೀವಿ ಅಂತ ಸರ್ಕಾರದವರು ಹೇಳಿದ್ದಾರೆ. ಅವ್ರು ಹೇಳಿರೋ ತರನೇ ನಡ್ಕೊಂಡು ಹೋಗ್ಬಿಟ್ರೆ ನಿಜವಾಗ್ಲೂ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅವತ್ತು ತಾರೀಕಿಗೆ ಅವ್ರು ಫಿಕ್ಸ್ ಆಗಿರ್ತಾರೆ, ಅವ್ರ ಕಮಿಟ್ಮೆಂಟ್ಗಳು ಇರುತ್ತೆ. ಸೊ ಇದು ಒಂದು ಒಳ್ಳೆ ನಿರ್ಧಾರನ ನಿಮ್ಗೆ ನೆನೆಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇದೇ ರೀತಿ ಕ್ವಿಕ್ ಅಪ್ಡೇಟ್ಸ್ಗಾಗಿ ನೀವು infowithswathi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿದ್ರೆ ನಿಮ್ಗೆ ನೋಟಿಫಿಕೇಶನ್ ಸಹ ಸಿಗ್ತಾ ಹೋಗುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.